Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ. ನಾವಿವತ್ತು ಹೊರಗಡೆ ಬಂದಿದ್ದೀವಿ. ಆ, ಇದು ಬಾಳೆಹೊಳೆ ಅಂತ ಈ ಊರ ಹೆಸರು. ಇದು ಶೃಂಗೇರಿ, ಹೊರನಾಡು ಮತ್ತು ಕಳಸದ ನಿಯರ್ ಮಧ್ಯದಲ್ಲಿ ಬರುತ್ತೆ. ನಾವಿಲ್ಲಿಗೆ ದೇವಸ್ಥಾನಕ್ಕೆಲ್ಲ ಹೋಗೋದಿತ್ತು, ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡೆಲ್ಲ ಹೋಗೋಣ ಅಂತ ಹೇಳ್ಕೊಂಡು ಬಂದ್ವಿ. ನೀವೇ ನೋಡ್ತಿರ್ಬೋದು ನೇಚರ್ನ, ತುಂಬಾ ಚೆನ್ನಾಗಿತ್ತು. ಇವಾಗ ಚಳಿಗಾಲ ಆಗಿರೋದ್ರಿಂದ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ಅಂತಾನೆ ಹೇಳ್ಬೋದು. ಕಾಫಿ ತೋಟ ಎಲ್ಲ ಇದೆ ಮಧ್ಯ ಮಧ್ಯದಲ್ಲಿ, ಆಮೇಲೆ ಟೀ ಎಸ್ಟೇಟ್ಗಳಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಂಥರ ಸ್ವರ್ಗ. ನೋಡ್ತಾ ಇರ್ಬೋದು ನೀವೇ. ಮೇಲ್ಗಡೆ ಆಕಾಶ ನೋಡ್ಬೇಕಂದ್ರೆ ನಾವು ತುಂಬಾ ಮೇಲೆ ಹೋಗ್ಬೇಕು ಮೊಬೈಲ್ನ ತಗೊಂಡು, ಯಾಕಂದ್ರೆ ಅಷ್ಟು ಎತ್ತರ ಎತ್ತರ ಮರಗಳು, ಎರಡು ಕಣ್ಣು ಸಾಕಾಗಲ್ಲ. ನಮ್ಮೂರಲ್ವಾ, ನಮ್ಮ ಮಲೆನಾಡು. ಪೂರ್ತಿಯಾಗಿ ನಾನು ಡೀಟೇಲಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಬಟ್ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದು.
ಕಲ್ಲಲ್ಲಿ ಕಲ್ಲಲ್ಲಿದೆ ಕಲ್ಲಲ್ಲಿ.
ಇನ್ನು ಇಲ್ಲಿಂದ ಹೊರನಾಡು ಹೋಗಿದ್ವಿ. ನಾವೊಂದು ತಿಂಗಳು ಹಿಂದೆ ಅಷ್ಟೇ ಹೋಗಿ ಬಂದಿದ್ವಿ. ಮತ್ತು ನಾವು ಈ ಪ್ಲೇಸ್ನೆಲ್ಲ ನೋಡಬೇಕು, ಮತ್ತು ಈ ಊರಲ್ಲಿ ಜಾತ್ರೆ ಇತ್ತು, ಆ ಜಾತ್ರೆ ಕೂಡ ನೋಡ್ಕೊಂಡು ಹೋಗ್ಬೇಕಂತ ನಾವು ಬಂದಿದ್ದು. ಆ ಕಾರಣಕ್ಕಾಗಿ ಹೇಗಿದ್ರೂ ಬಂದಿದ್ದೀವಲ್ಲ ಅಂತ ಹೇಳಿ ಫುಲ್ ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದ್ವಿ. ತುಂಬಾ ಖುಷಿ ಆಯಿತು. ಇಲ್ಲೇ ಒಂದು ಫಾಲ್ಸ್ ಕೂಡ ಇತ್ತು, ನೀವೇ ನೋಡ್ಬೋದು. ಇನ್ನು ನಾವು ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನು ಒಂದು ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ನನ್ನ ಮಗ ಅಮ್ಮ ನಾನು ಪಾತ್ರೆ ತೊಳ್ಕೊಡ್ತೀನಿ ಅಂದಾಯ್ತಾ. ಫಸ್ಟ್ ಟೈಮು ಈ ಲೆವೆಲ್ಲಿ ಬಿಲ್ಡಪ್ ಕೊಡ್ತಿದ್ದೀನಿ ಅಂತ ನಂಬಕ್ಕೆ ಹೋಗಬೇಡಿ. ಅವ್ನು ತೊಳೆದಿದ್ದು ಅದೊಂದೇ ಪ್ಲೇಟು, ಉಳಿದಿದ್ದೆಲ್ಲ ನಾನೇ ವಾಶ್ ಮಾಡಿದೆ ಆಯಿತಾ. ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕಟ್ ಮಾಡಿಕೊಟ್ಟೆ. ಅವ್ನು ನಾನು ಗೊಜ್ಜು ಮಾಡ್ತೀನಿ ಅಂತ ಹೇಳ್ದ. ಓಕೆ ಮಾಡಪ್ಪ ಅಂತ ಬಿಟ್ಟು ನಾನು ಒಂದಿಷ್ಟು ವೀಡಿಯೋಗಳನ್ನ ಮಾಡಿಕೊಂಡೆ. ಬಟ್ ಓಕೆ, ಗೊಜ್ಜು ತುಂಬ ಚೆನ್ನಾಗಿತ್ತು. ನಾನು ಒಂದಿಷ್ಟೆಲ್ಲ ಮಾಡ್ಕೊಂಡಲ್ಲ, ಅವನಿಗೆ ಎಲ್ಲದನ್ನೂ ಬಿಡೋಕ್ಕೆ ಹೋಗಿಲ್ಲ. ಅದಾದಮೇಲೆ ಇನ್ನು ಬೆಳಗ್ಗೆಗೆ ನಾವು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ತಮ್ಮ, ತಮ್ಮನ ವೈಫ್ ಎಲ್ಲ ಬಂದರು. ಮನೆಯವರು ಮಟನ್ನು ಮತ್ತು ತಲೆಕಾಲು ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನು ಅಡುಗೆ ಮಾಡ್ಕೊಳ್ಬೇಕು ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಫ್ರೈ ಮಾಡಿಕೊಂಡು ಸ್ಪೈಸಸ್ ಎಲ್ಲ ಹಾಕಿಬಿಟ್ಟು ಮಟನನ್ನು ಹಾಕಿ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ನಾನು ಅದನ್ನು ಬೇಯಿಸ್ಬಿಡ್ತೀನಿ. ಅಂದರೆ ವಿಸಿಲ್ ಬರ್ಸ್ಬಿಡ್ತೀನಿ. ಒಂದು ಏಳರಿಂದ ಎಂಟು ವಿಸಿಲ್ ಬರ್ಸ್ಕೊಂಡಿದ್ದೆ. ನೀಟಾಗಿ ಅದು ಬೇಯಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಸ್ವಲ್ಪ ನೀರು ಹಾಕ್ಕೋತಿದ್ದೀನಿ ಅದಕ್ಕೆ. ನೀರನ್ನ ಹಾಕ್ಕೊಂಡು ವಿಸಿಲ್ ಬರ್ಸ್ಕೊತಾ ಇದ್ದೀನಿ ಅಷ್ಟೇ. ಅದಕ್ಕೆ ಮಸಾಲೆನೆಲ್ಲ ರೆಡಿ ಮಾಡಿಟ್ಕೊಂಡೆ. ಇನ್ನೇನು ಮಿಕ್ಸಿಗೆ ಹಾಕಬೇಕು ಅಷ್ಟೇ. ನಾನು ಅದನ್ನೆಲ್ಲ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸ್ವಲ್ಪ ಗಡಿಬಿಡಿ ಆಯಿತು ಆಯಿತಾ. ಈ ರೆಸಿಪಿ ಬೇಕು ಅಂತಾದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತೀನಿ.
ಸಾಕಬೇಕಾ? ಇಲ್ಲೇ ಇರೋ. ಯಾಕೆ ಕಾಣಲ್ಲ? ಯಾವಾಗ ಊಟ ಮಾಡಿದ್ದೀನಿ ನೀನು? ನೀನು ಯಾಕೆ ಮಾಡಿದ್ದೀನಿ?
ಇನ್ನು ಮನೆಗೆ ನನ್ನ ಇಬ್ಬರು ಮಕ್ಕಳ ಜೊತೆಗೆ ಅವಳ ಅಭಿ ಕೂಡ ಬಂದಿದ್ಲು. ಹೀಗೆ ಮಕ್ಕಳದೇ ಫುಲ್ ಗಲಾಟೆ ಎಲ್ಲ ಆಗ್ತಾಯಿತ್ತು. ಮನೆಯವರು ತಮ್ಮ ಎಲ್ಲ ಮಾತಾಡ್ತಾಯಿದ್ರು. ಹಾಗಾಗಿ ಇನ್ನು ಮಕ್ಕಳಿಗೆಲ್ಲ ಸ್ನಾನ ಅದು ಇದು ಅಂತ ಹೇಳ್ಕೊಂಡು ನಮ್ಮ ಮನೆಯವ್ರು ಕೆಲಸ ಮಾಡಿ ಹೆಲ್ಪ್ ಮಾಡಿಕೊಡ್ತಿದ್ರು ಆಯಿತಾ ನನಗೆ. ನನ್ನ ತಮ್ಮ ಇವನು, ಅವನು ನನಗೆ ಮಟನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಎಲ್ಲ ಕೊಟ್ಟ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದೆಲ್ಲ ಇರುತ್ತಲ್ಲ, ನನಗೆ ಅದೆಲ್ಲ ಬರೋದಿಲ್ಲ. ಕ್ಲೀನ್ ಮಾಡಿಕೊಟ್ರೆ ನಾನು ಅಡುಗೆ ಮಾಡ್ತೀನಿ ಅಷ್ಟೇ. ಇನ್ನು ಅವನದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ ಆಯಿತಾ, ನಾನು ನಿಮಗೆ ನೆಕ್ಸ್ಟ್ ಅದನ್ನು ಪರಿಚಯ ಮಾಡಿಕೊಡ್ತೀನಿ. ಅವನ ಹೆಸರು ದೇವರಾಜ್ ಅಂತೇಳಿ. ಇವನು ನನ್ನ ಒಬ್ಬನೇ ಒಬ್ಬ ಮುದ್ದಿನ ತಮ್ಮ. ಓಕೆ, ಮಟನ್ ಬೆಂದಿದ್ದಾಗಿದೆ. ಇನ್ನು ನೆಕ್ಸ್ಟು ನಾನು ಅದನ್ನು ಪಾತ್ರೆಗೆ ಹಾಕಿ ಒಂದಿಷ್ಟು ಸಾರು ಮಾಡಿ ಕುದಿಸ್ಬಿಡ್ತೀನಿ. ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಎರಡನೇ ಸಲ ಆಯಿತಾ, ಮಟನ್ ಬೇಯುವಾಗ ಒಂದು ಸಲ ಮಾಡ್ಕೊಂಡಿದ್ದೆ, ಈಗ ಎರಡನೇ ಸಲ ಮಾಡ್ಕೋತಾ ಇದ್ದೀನಿ. ನನಗೆ ಈ ಥರ ಮಾಡ್ಕೊಂಡೇನೋ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ನಾನು ಆಲ್ರೆಡಿ ಸ್ಪೈಸಸ್ನೆಲ್ಲ ಹಾಕಿ ನಾನು ವಿಸಿಲ್ ಬರ್ಸಿರೋದ್ರಿಂದ ಈಗ ಮತ್ತೆ ಸ್ಪೈಸಸ್ ಹಾಕ್ತಾ ಇಲ್ಲ. ಇವಾಗ ಅದಕ್ಕೆ ಮಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಬೇಕಾಗತ್ತೆ. ಈಗ ನಾವು ರುಬ್ಬಿರೋ ಮಸಾಲೆನೆಲ್ಲ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಸ್ವಲ್ಪ ಜಾಸ್ತಿನೇ ಇತ್ತು, ಯಾಕಂದರೆ ಮಟನು ಕೂಡ ಜಾಸ್ತಿ ಇತ್ತು, ಒಂದು ಎರಡು ಎರಡೂವರೆ ಕೆ ಜಿ ಅಷ್ಟೆಲ್ಲ ಇತ್ತು. ಅದಕ್ಕೆ ಮಸಾಲೆನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ ನಾನು. ಅಂದರೆ ಒಂದು ಎರಡು ಹೊತ್ತಿಗೆ ಆಗಿ ಹೋಗುತ್ತೆ ಸಾಂಬಾರು ಮಾಡಿ ಇಟ್ಬಿಟ್ರೆ ಅಂತ, ಮುದ್ದೆಗೆಲ್ಲ ಆಗುತ್ತೆ ಅಂತ ಹೇಳಿ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಅದಕ್ಕೆ ಸ್ವಲ್ಪ ಉಪ್ಪನ್ನೆಲ್ಲ ಆ್ಯಡ್ ಮಾಡಿ ನೀಟಾಗಿ ಕುದಿಸ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಕಟ್ ಮಾಡಿ ಹಾಕೋತಾ ಇದ್ದೀನಿ ಅಷ್ಟೇ. ಅದು ಚೆನ್ನಾಗಿ ಕುದಿಬೇಕು, ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ ಅಂತೂ ತುಂಬ ಘಮ ಘಮ ಅಂತ ಬರ್ತಿತ್ತು ಆಯಿತಾ. ಮಟನ್ ಸಾರು ತುಂಬ ಕಡಿಮೆ ನಮ್ಮ ಮನೇಲಿ ಮಾಡೋದು, ನಾವು ಚಿಕನ್ ಜಾಸ್ತಿ ಇಷ್ಟಪಡ್ತೀವಿ, ಮಟನ್ ಎಲ್ಲ ಅಪರೂಪಕ್ಕಷ್ಟೇ. ತಲೆ ಕಾಲು ಅದೆಲ್ಲ ತೊಗೊಂಬಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಸೂಪೆಲ್ಲ ಮಾಡ್ಕೊಬೋದು. ಬಟ್ ನಾನು ಇವತ್ತಿಲ್ಲಿ ಸೂಪ್ ಮಾಡ್ತಾ ಇಲ್ಲ.
ಸರಿ ಪಾಪ, ಈ ಕಡೆ ಬಾ. ಇಲ್ಲಿ ತಗೊಳ್ಳೆ ಪ್ರಿಯ. ಪಾಪು ಮುಟ್ಬೇಡ ಮಗನ, ಬಿಸಿ ಇದೆಲ್ಲ. ನಂಗೆ ಫೀಲ್ ಆಗ್ತಿದೆ ಅಲ್ವಾ? ನನಗೆ ಹಂಗಾಯ್ತು.
ಅಂತೂ ಸಾಂಬಾರು ರೆಡಿ ಆಯಿತು. ಇನ್ನು ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ನಮ್ಮ ಮನೆಯವ್ರು ಸಂಜೆನೇ ದೂರ ಎಲ್ಲ ಹೊರಟಿದ್ರು, ಹಾಗಾಗಿ ಅವ್ರಿಗೆ ಬೇಗ ಅಡುಗೆ ಮಾಡಿ ಊಟ ಬಡಿಸೋಣ ಅಂತ ಮುದ್ದೆ ಮಾಡ್ಕೋತಾ ಇದ್ದೀನಿ. ಬಟ್ ಮಟನ್ ಸಾರು, ಚಿಕನ್ ಸಾರು, ಮೀನು ಸಾರು ಇದಕ್ಕೆಲ್ಲ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ನಮಗೆ ನಾನ್ ವೆಜ್ಗೆ ಮುದ್ದೆ ಇಷ್ಟ ಆಗೋದು ಅಂದರೆ ನಾನು ಮುದ್ದೆ ಈ ಥರ ಬಾಣಲಿಯಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಈಸಿಯಾಗಿ ಒಂದಿಲ್ಲ ಅಂದರೆ ಒಂದು ಐದರಿಂದ ಆರು ಮುದ್ದೆಗಳನ್ನು ಮಾಡಿಬಿಡ್ಬೋದು. ಅದಕ್ಕಿಂತ ಜಾಸ್ತಿ ಮಾಡಬೇಕು ಅಂದರೆ ನಂಗೆ ಸ್ವಲ್ಪ ಕಷ್ಟ ಅದು. ಬಟ್ ಅಷ್ಟನ್ನು ಓಕೆ ಮಾಡ್ತೀನಿ. ನಂತರ ಬಾಣಲಿಯಲ್ಲಿ ಮಾಡ್ಕೊಳ್ಳೋಕ್ಕೆ ಈಸಿ ಅಂತ ನನಗನ್ಸುತ್ತೆ. ಅದಕ್ಕೆ ಇನ್ನು ಮುದ್ದೆ, ಅದಕ್ಕೆ ಮಟನ್ ಸಾರು ಕಾಂಬಿನೇಷನ್ ಬಗ್ಗೆ ಮಾತ್ರ ಮಾತಾಡೋದೇ ಬೇಡ, ನೆಕ್ಸ್ಟ್ ಲೆವೆಲಲ್ಲಿತ್ತು ಕಣ್ರಿ. ಟ್ರೈ ಮಾಡಿ ನೋಡಿ. ಮಟನ್ ಸಾರು ರೆಸಿಪಿ ಪೂರ್ತಿ ಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ ಆಯಿತಾ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಡೀಟೇಲಾಗಿ ತೋರಿಸ್ತೀನಿ. ಹಾಗೆ ನನ್ನಿಂದ ನೀವು ಯಾವ ಥರದ ವೀಡಿಯೋಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ ನೀವು ಕಮೆಂಟ್ ಮಾಡಿದ್ರೆ ಖಂಡಿತ ಅದನ್ನು ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಇನ್ನು ಇವತ್ತು ಸಂಜೆ ಕಡೆ ಇದು ಹೊರಗಡೆ ಹೋಗಿದ್ವಿ. ಸ್ವಲ್ಪ ಪುದೀನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ ಇದೊಂದಿಷ್ಟು ತೊಗೊಂಬರ್ಬೇಕಾಗಿತ್ತು. ಯಾಕಂದರೆ ನಾಳೆ ನನ್ನ ಮಗನ ಸ್ಕೂಲಲ್ಲಿ ಫುಡ್ ಫೆಸ್ಟಿವಲ್ ಇದೆ. ನಾನು ಪೂರ್ತಿ ವಿಡಿಯೋನ ನಾನು ನಿಮಗೆ ಹಾಕ್ತೀನಿ ಆಯಿತಾ. ಅದು ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನಮ್ಮ ಪಕ್ಕದ ಮನೆ ಪಾಪುದು ಮಣಿಕಂಠಂದು ಬರ್ತ್ಡೇ ಇತ್ತು ಆಯಿತಾ. ಬರ್ಡೇಗೆ ಹೋಗಿದ್ದೀವಿ ನೋಡಿ. ಪೂರ್ತಿ ಡೀಟೇಲಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಬರ್ಡೇಗೆ ಪಾಪುಗೆ ಆರತಿ ಎಲ್ಲ ಮಾಡಿ ಆಮೇಲೆ ಕೇಕ್ ಕಟ್ ಮಾಡಿದರು. ತುಂಬ ಚೆನ್ನಾಗಿತ್ತು. ನಮ್ಮ ಪಕ್ಕದ ಮನೆ ಆಂಟಿ ಮನೆ ಇದು. ತುಂಬ ಜನ ಎಲ್ಲ ಬಂದಿದ್ದರು. ಹಾಗೆ ಫಂಕ್ಷನ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಇನ್ನು ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಪಾಪುಗೆ ವಿಶ್ ಮಾಡಿಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ.
ನೀಕ ನೀಕ ಮಗ ನೀಕ.
ಇದಾದಮೇಲೆ ನಾಳೆ ಫುಡ್ ಫೆಸ್ಟಿವಲ್ಗೆ ಏಪ್ರಾನ್ ಬೇಕಾಗಿತ್ತು. ಶಾಪಲ್ಲೆಲ್ಲ ಹೋಗಿ ಕೇಳಿದ್ವಿ, ಹಂಡ್ರೆಡ್ ರುಪೀಸ್ ಹೇಳಿದ್ರು. ಬಟ್ ಒಂದು ತುಂಬ ತೆಳುವಾಗಿರೋ ಲೈನಿಂಗ್ ಪೀಸಲ್ಲಿ ಮಾಡಿಟ್ಟಿರುವಂಥ ಏಪ್ರಾನ್ ಆಗಿತ್ತು. ನನಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನೇ ಸ್ಟಿಚ್ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿ ಮನೆಗೆ ಬಂದು ಒಂದು ಚೆನ್ನಾಗಿರೋ ಒಂದು ಕ್ಲಾತನ್ನು ತೊಗೊಂಡು ಬಂದು ನಾನು ಸ್ಟಿಚ್ ಮಾಡಿದೆ. ನಿಜ ಹೇಳಬೇಕು ಅಂದರೆ you can't believe, ಅದು ಬರೀ ಹದಿನೆಂಟು ರೂಪಾಯಲ್ಲಿ ಒಂದು ಏಪ್ರಾನ್ ರೆಡಿ ಆಯಿತು. ಅಲ್ಲಿ ಹಂಡ್ರೆಡ್ ರುಪೀಸ್ ಕೊಡಬೇಕಾಗಿತ್ತು. ನಾವು ಸ್ವಲ್ಪ ಕಷ್ಟಪಟ್ಬಿಟ್ರೆ ಆಗತ್ತೆ ಅಂತ ಹೇಳಿ ಅಷ್ಟೇ. ಹಾಗಂತ ಸ್ಟಿಚಿಂಗ್ ನನಗೆ ಗೊತ್ತಿರೋದ್ರಿಂದ ಇದನ್ನು ಮಾಡೋಕ್ಕೆ ಸಾಧ್ಯ ಆಗಿದ್ದು. ಅದನ್ನು ಕೂಡ ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಅದನ್ನೆಲ್ಲ ಸ್ಟಿಚ್ ಮಾಡಿಬಿಟ್ಟೆ. ಸೊ ಇನ್ನು ನಾಳೆ ಬೆಳಗ್ಗೆಲ್ಲ ರೆಡಿ ಮಾಡ್ಕೊಬೇಕು. ಸ್ಕೂಲು ಫುಡ್ ಫೆಸ್ಟಿವಲಲ್ಲಿ ನನ್ನ ಮಗನಿಗೋಸ್ಕರ ನಾನು ಏನು ರೆಸಿಪಿ ರೆಡಿ ಮಾಡಿಕೊಟ್ಟಿದ್ದೆ, ಅಲ್ಲಿ ಯಾವ ರೀತಿ ಎಲ್ಲ ಸೇಲ್ ಮಾಡಿದೆ ನನ್ನ ಮಗ, ಅದನ್ನೆಲ್ಲ ನಾನು ನಿಮಗೆ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಆಯಿತಾ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇದೇನಾದರೂ ಫಸ್ಟ್ ಟೈಮ್ ನೀವು ಯಾರಾದರೂ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Take care.